Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಇಬ್ರಿಯವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 14ನೇ ವಚನದಲ್ಲಿ, ನಿಜವಾಗಿ ನಿನ್ನನ್ನು ಆಶೀರ್ವಾದಿಸೇ ಆಶೀರ್ವಾದಿಸುವೆನು, ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವೆನು. ಹೌದು ಪ್ರಿಯ ದೇವ ಜನರೇ, ದೇವರು ನಿನಗೆ ಹೇಳುತ್ತಿದ್ದಾನೆ, ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವೆನು, ಆಶೀರ್ವಾದಿಸೇ ಆಶೀರ್ವಾದಿಸುವೆನು ಎಂದು. ಆಮೇನ್. ಪ್ರಿಯ ಸಹೋದರರೇ, ಆಮೇನ್ ಎಂದು ಹೇಳುವುದು ಬಹು ಪ್ರಾಮುಖ್ಯವಾಗಿದೆ. ಏಕೆಂದರೆ ದೇವರು ನಿನ್ನನ್ನು ಆಶೀರ್ವಾದಿಸೇ ಆಶೀರ್ವಾದಿಸುವೆನು, ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವೆನು ಎಂದು ವಾಗ್ದಾನ ಮಾಡಿದ್ದಾನೆ. ಅದು ಹಾಗೆ ಆಗಲಿ ಎಂದು ಆಮೇನ್ ಎಂದು ಹೇಳುತ್ತೇವೆ. ನಿಮ್ಮ ಕುಟುಂಬವು ಕೆಳಮಟ್ಟದಲ್ಲಿ ಇದ್ದರೆ ದೇವರು ಈ ದಿನವೂ ನಿಮ್ಮ ಕುಟುಂಬವನ್ನು ಹೆಚ್ಚಿಸುವವನಾಗಿದ್ದಾನೆ. ನಿಮ್ಮ ಕೆಲಸಗಳಲ್ಲಿ ನೀವು ಹಿಂದೆ ಇದ್ದರೆ ದೇವರು ನಿಮ್ಮ ಕೆಲಸಗಳಲ್ಲಿ ಸಹ ಹೆಚ್ಚಿಸುವವನಾಗಿದ್ದಾನೆ. ನಿನ್ನನ್ನು ಅವಮಾನಪಡಿಸಿ ತಳ್ಳಿದವರ ಮುಂದೆ ನಿನಗೆ ಎರಡರಷ್ಟು ಮಾನವನ್ನು ಕೊಟ್ಟು 100ರಷ್ಟು ಹೆಚ್ಚಿಸುವವನಾಗಿದ್ದಾನೆ. ನೀನು ಯಾವುದಕ್ಕೂ ಭಯಪಡಬೇಡ, ಧೈರ್ಯದಿಂದ ಇರು. ಏಕೆಂದರೆ ದೇವರು ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ನಿನ್ನ ದೇವರಾದ ಯೆಹೋವನ ಮುಂದೆ ಯಾವ ದೇವರುಗಳಿಲ್ಲ. ಆತನಿಗೆ ಅಸಾಧ್ಯವಾದ ಕಾರ್ಯಗಳು ಒಂದೂ ಇಲ್ಲ, ಎಲ್ಲವೂ ಸಾಧ್ಯವೇ. ನೀನು ಆತನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಕಂಡು ನಿನ್ನನ್ನು ಈ ದಿನವೂ ಆಶೀರ್ವಾದಿಸೇ ಆಶೀರ್ವಾದಿಸುವೆನು, ಹೆಚ್ಚಿಸೇ ಹೆಚ್ಚಿಸುವೆನು ಎಂದು ಹೇಳುತ್ತಿದ್ದಾನೆ. ಆಮೇನ್.
ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ, ನೀನೇ ಮಾತಾಡುವಯ್ಯ. ನೀನು ನುಡಿದರೆ ನನಗೆ ಮೇಲಯ್ಯ, ನಿನ್ನ ದರ್ಶನವೇ ನನಗೆ ಸಾಕಯ್ಯ. ನೀನು ನುಡಿದರೆ ನನಗೆ ಮೇಲಯ್ಯ, ನಿನ್ನ.